ಬಳ್ಳಾರಿ ಜಿಲ್ಲಾ ಛಲವಾದಿ ನೌಕರರ ಕಲ್ಯಾಣ ಸಂಘದ ವತಿಯಿಂದ ಆ, ಸುಮಾರು ಐದುನೂರಕ್ಕೂ ಹೆಚ್ಚು ಸರ್ಕಾರಿ ಮತ್ತು ಅನುದಾನಿತ ಸ- ನೌಕರರ ಒಂದು ಗ್ರೂಪ್ ಅನ್ನ ಮಾಡಿಕೊಂಡು ನಮ್ಮ ಜನಾಂಗದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡೋದ್ರ ಮೂಲಕ ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಟಾಪ್ ಫೈವ್ ಹೊಂದಿರತಕ್ಕಂಥ ವಿದ್ಯಾರ್ಥಿಗಳನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ಮಾಡತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಆ, ಜನಾಂಗದ ಹಾಗೂ ನಮ್ಮ ರಾಜ್ಯದ ಹೆಮ್ಮೆಯ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ Shri doctor H C Mahadevappa sir ಅವರನ್ನ ಭೇಟಿ ಮಾಡಿ ಅವರಿಂದ ದಿನಾಂಕವನ್ನು ಪಡೆದುಬಿಟ್ಟು ಕಾರ್ಯಕ್ರಮಕ್ಕೆ ಅನುಮತಿ ನೀಡೋದಕ್ಕೆ ಬಂದಿದ್ವಿ. ಹಾಗೇನೆ ನಮ್ಮ ರಾಜ್ಯದ ಘನತೆ ಇರ್ತಕ್ಕಂಥ ಆ, ಹೆಮ್ಮೆಯ ಗೃಹ ಸಚಿವರಿರ್ತಕ್ಕಂಥ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ ಸಾಹೇಬರು ಕೂಡ ನಾನು ಬೆಳಗ್ಗೆ ಭೇಟಿ ಮಾಡಿ ಅವರ ಹತ್ರ ಕೂಡ ಮನವಿಯನ್ನು ಮಾಡಿಕೊಂಡು ಅವರಿಗೆ ಡೇಟನ್ನು ಕೂಡ ವಿನಂತಿಯನ್ನು ಮಾಡಿದ್ವಿ. ಶೀಘ್ರದಲ್ಲೇ ನಾವು ಬಳ್ಳಾರಿ ಜಿಲ್ಲೆಯಲ್ಲಿ ಸುಮಾರು ಎರಡು ಸಾವಿರ ಜನಗಳನ್ನ ಸೇರಿಸೋದ್ರ ಮೂಲಕ ಆ, ಸುಮಾರು ಐವತ್ತರಿಂದ ಅರವತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನ ಮಾಡೋದ್ರ ಮೂಲಕ ಮತ್ತು ಉದ್ಘಾಟನೆ ಕಾರ್ಯಕ್ರಮವನ್ನು ಮಾಡೋದ್ರ ಮೂಲಕ ನಾವು ವಿನಂತಿಯನ್ನು ಮಾ- ಮಾಡ್ತಾ ಇದೀವಿ. ಆ ಕಾರ್ಯಕ್ರಮಕ್ಕೆ ನಮ್ಮ ಜನಾಂಗದ ಎಲ್ಲ ಆ, ಶಾಸಕರನ್ನ ಮತ್ತು ಸಚಿವರನ್ನ ಕರೆದುಬಿಟ್ಟು ನಮ್ಮ ಜನಾಂಗದ ಮಕ್ಕಳಿಗೆ ಪ್ರೇರಣೆ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಇದೀವಿ. ನಮ್ಮೊಂದಿಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಮಹಾಪೋಷಕರು ಮತ್ತು ಸದಸ್ಯರಾಗಿ ಆ, ಪಡೆದ್ಬಿಟ್ಟು ನಮಗೆ ನೈತಿಕ ಮತ್ತು ಆ, ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಥಮ ಹೆಜ್ಜೆಯಾಗಿ ಒಂದು ಮಾದರಿ ಆ, ಒಂದು ನೌಕರರ ಸಂಘವನ್ನ ಕಟ್ಟಬೇಕಂತೇಳಿ ಒಂದು ಪಣವನ್ನ ತೊಟ್ಟು ನಮ್ಮ ಜನಾಂಗದ ವಿಶೇಷವಾಗಿ ಮೊರಾರ್ಜಿ ದೇಸಾಯಿ, ಕಿತ್ತೂರು ಚೆನ್ನಮ್ಮ, ನವೋದಯ ಶಾಲೆಗಳಾಗಿರ್ಬೋದು ಮತ್ತು S S L C P U ಸಿಯಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗುರುತಿಸಿ ಆನ್ಲೈನ್ ಕ್ಲಾಸ್ಗಳ ಮೂಲಕ ಅವರಿಗೆ ಪ್ರೇರಣೆ ಮಾಡಿ- ಪ್ರೇರಣೆ ನೀಡಿ ಸ್ಪರ್ಧಾತ್ಮಕ ಯುಗದಲ್ಲಿ ಅವರಿಗೆ ನಾವು ಬೆನ್ನೆಲುಬಾಗಿ ನಿಂತು ನಮ್ಮ ಮಕ್ಕಳ ಮುಂದಿನ ದಿನಮಾನಗಳಲ್ಲಿ ಎಲ್ಲ ರಂಗಗಳಲ್ಲಿ ಕೂಡ ತಮ್ಮ ಸ್ಥಾನವನ್ನ ಉಳಿಸ್ಕೊಂಡು ಆ, ನಮ್ಮ ಸಮಾಜಕ್ಕೆ ಕೀರ್ತಿ ತರುವಂತ ಮಕ್ಕಳಾಗಬೇಕಂತೇಳಿ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತೀವಿ ಸರ್. ಜೈ ಭೀಮ್ ಸರ್. ನಿಮ್ಮ ಹೆಸರು? ಗುಳೆಪ್ಪ ಬೆಳೆಕಟ್ಟೆ ಸರ್, ಅಧ್ಯಕ್ಷರು.
ಸರ್, ಇನ್ನೊಂದು ಇನ್ನೊಂದು ವಿಚಾರ.
ಹಾ ಸರ್, ಮೊದಲು.
ಆ, ದಯಮಾಡಿ ಈ ವಿಚಾರ ಹೇಳಲೇಬೇಕು. ನಾವು ನಾವು ಬಳ್ಳಾರಿ ಆ, ಸರ್, ನನ್ನ ಹೆಸರು ಸುಗ್ಗಿನಳ್ಳಿ ರಮೇಶ್ ಅಂತೇಳಿ, ಆ, ಬಳ್ಳಾರಿ ಜಿಲ್ಲಾ ಛಲವಾದಿ ನೌಕರರ ಸಂಘದ ಖಜಾಂಚಿ, ಎಲ್ಲ ಪದಾಧಿಕಾರಿಗಳು. ನಾನು ಇವಾಗ ಹೇಳ್ಬೇಕಾಗಿರ್ತಕ್ಕಂಥ ವಿಶೇಷವಾದ ವಿಚಾರ ಏನಂತಂದ್ರೆ, ನಾವು ಬಳ್ಳಾರಿಯಿಂದ ಬಂದಿದ್ದು ಆ, ಸನ್ಮಾನ್ಯ ಶ್ರೀ ಸಮಾಜ ಕಲ್ಯಾಣ ಸಚಿವರು ಡಾಕ್ಟರ್ ಎಸ್ ಸಿ ಮಹದೇವ್ ಸರ್ ಅವರನ್ನ ಭೇಟಿ ಮಾಡೋದಕ್ಕೆ ನಾವು ಕಾಯ್ತಾ ಇದ್ವಿ. ಆದ್ರೂ ಸಿಕ್ಕಿರ್ಲಿಲ್ಲ. ನಾವು ಅವ್ರ ಮನೆ ಹತ್ರ ಇದ್ದಾಗ ಅವರು ಹೊರಟು ಬಂದು ಇಲ್ಲಿ ಬಂದಿದ್ರು. ಆದ್ರೆ ಬಳ್ಳಾರಿಯಿಂದ ನಾವು ಬಂದಿದೀವಿ ಅನ್ನೋ ಕಾರಣಕ್ಕೆ ಇವ್ರು ಮಿಸ್ ಮಾಡ್ಕೋಬಾರ್ದು, ಮೈಸೂರು ತನಕ ಬರಬಾರ್ದು ಅನ್ನುವಂಥ ಕಾಳಜಿಯಿಂದ ಸಾಹೇಬರು ನಮಗೋಸ್ಕರ ಇಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನ ಒಂದು ಅರ್ಧ ಗಂಟೆ ತನಕ ನಮ್ಮನ್ನ ಇಲ್ಲಿ ನಿಲ್ಲಿಸ್ಕೊಂಡು, ನಾವು ಬರೋ ತನಕ ಟ್ರಾಫಿಕ್ ಜಾಮ್ ಅಲ್ಲಿ ನಾವು ನಡ್ಕೊಂಡು ಬಂದ್ರು ಕೂಡ ಕಾದ್ಕೊಂಡು ನಮಗೆ ಅವರು ಸರ್ ಟೌನ್ ಹಾಲ್ ಹತ್ರ ಬಂದ್ಬಿಟ್ಟು ಅವ್ರು ನಿಂತ್ಕೊಂಡು ನಮಗೋಸ್ಕರ ಕಾದು ನಮ್ಮನ್ನು ಭೇಟಿ ಮಾಡಿ, ನಮಗೆ ಶುಭ ಕೋರಿ, ನಮಗೆ ಧೈರ್ಯವನ್ನು ನೀಡಿ, ನೀವು ಕಾರ್ಯಕ್ರಮ ಮಾಡಿ, ನಿಮ್ಮೊಂದಿಗೆ ನಾನು ಇರ್ತೀನಿ, ನಾನು ಕಾರ್ಯಕ್ರಮಕ್ಕೆ ಬರ್ತೀನಿ, ಉದ್ಘಾಟನೆಯನ್ನ ಮಾಡೋಣ, ಅದ್ಭುತವಾದ ಕೆಲಸವನ್ನು ನೀವೆಲ್ಲ ಮಾಡಿ ಅಂತಕ್ಕಂಥ ಬೆನ್ ತಟ್ಟುವಂಥ ಕೆಲಸವನ್ನು ಮಾಡಿದ್ದಾರೆ. ನಾನು ಇಲ್ಲಿ ಹೇಳ್ಬೇಕಾಗಿರೋ ವಿಚಾರ ಏನಂದ್ರೆ, ಇಂತಹ ಒಬ್ಬ ಜನಾನುರಾಗಿ ಮಿನಿಸ್ಟ್ರು, ಮಂತ್ರಿಗಳು ಬಹುಶಃ ಯಾರೂ ಇರ್ಲಿಕ್ಕಿಲ್ಲ. ಜನಸಾಮಾನ್ಯರಿಗೋಸ್ಕರ ಅರ್ಧ ಗಂಟೆ ಕಾಯುವಂತಹ ಶಾಸಕರು, ಸಚಿವರು ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ಸಿಗ್ಲಿಕ್ಕಿಲ್ಲ ಅಂತಕ್ಕಂಥ ಒಂದು ಧನ್ಯತಾ ಭಾವದೊಂದಿಗೆ ಸಾಹೇಬರಿಗೆ ನಾನು ಈ ಒಂದು ಚಾನೆಲ್ಗಳ ಮೂಲಕ ಅವರಿಗೆ ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಬಳ್ಳಾರಿ ಜಿಲ್ಲೆಯ ಎಲ್ಲಾ ನೌಕರರ ಪರವಾಗಿ ಕೃತಜ್ಞತೆಯನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ ಸರ್. ಸನ್ಮಾನ್ಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಸಾಹೇಬರಿಗೆ ಅವರಿಗೆ ಜಯವಾಗಲಿ, ಅವರಿಗೆ ಅಭಿನಂದನೆಗಳನ್ನ ಜೋರಾಗಿ ಸಲ್ಲಿಸ್ತೀವಿ sir. Thank you so much sir, thank you so much sir.
Jai Bhim.
Jai Bhim sir, Jai.